Welcome to my channel. ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಹುರಿಗಡಲೆ ಉಂಡೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು 250 ಗ್ರಾಮು ಹುರಿಗಡಲೆಯನ್ನು ತೆಗೆದುಕೊಂಡಿದ್ದೀನಿ. ಇದನ್ನು ಪುಡಿ ಮಾಡಿಕೊಂಡು ಒಂದು ತವಾಕ್ಕೆ ಹಾಕ್ಕೊಂಡಿದ್ದೀನಿ. ಮೇಲ್ಗಡೆ ಒಂಚೂರು ಹುರಿಗಡಲೆಯನ್ನು ಉದುರಿಸ್ಕೊಂಡಿದ್ದೀನಿ. ನಾನು ಹಿಂದಿನ ವಿಡಿಯೋದಲ್ಲಿ ತೋರಿಸಿದಂಗೆ, ಅಂದರೆ ಹುರಿಗಡಲೆಗೆ ಪಾಕ ಮೂರೆಳೆ ಪಾಕವನ್ನು ತೆಗೆದುಕೊಂಡಿದ್ದೀನಿ. ಈಗ ಗಂಟಾಗಿದೆ, ಅಂದರೆ ಪಾಕ ಬಂದಿದೆ. ಮೂರೆಳೆ ಪಾಕವನ್ನು ನಾನು ತೆಗೆದುಕೊಂಡಿದ್ದೀನಿ. ಶೇಂಗಾ ಉಂಡಿಗಿಂತ ಹುರಿಗಡಲೆ ಉಂಡೆ ಸ್ವಲ್ಪ ಬೇಗ ಆಗೋಗುತ್ತೆ, ಈಸಿ ಆಗುತ್ತೆ, ಕಟ್ಟೋಕ್ಕೂ ಚೆನ್ನಾಗಿ ಬರುತ್ತೆ. ಈಗ ಮೂರೆಳೆ ಪಾಕ ಬಂದಿದೆ. ಇದಕ್ಕೆ ನಾನು ಒಂದು ಪ್ಲೇಟನ್ನು ಮುಚ್ಕೊಳ್ತಾ ಇದ್ದೀನಿ, ಆರಬಾರ್ದು ಅನ್ನೋ ಕಾರಣಕ್ಕೆ. ಇನ್ನು ಹುರುಗಡಲೆ ಹಾಕ್ಕೊಂಡಿರುವಂತಹ ತವಾಕ್ಕೆ 2 ಸ್ಪೂನು ಹುರಿದ ಗಸಗಸೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ 2 ಸ್ಪೂನು ಹುರಿದಂತಹ ಬಿಳಿ ಎಳ್ಳನ್ನು, ಬೇಕಾದರೆ ಕರಿ ಎಳ್ಳು ಕೂಡ ಹಾಕ್ಕೋಬಹುದು, ಹಾಕ್ಕೊಳ್ತಾ ಇದ್ದೀನಿ. ನಂತರ 1 ಸ್ಪೂನು ಹುರಿದಂತಹ ಸೋಂಪಿನ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೂ ಸಾರು ಯೂಸ್ ಮಾಡುವಂತಹ ಸೌಟಲ್ಲಿ ನಾನು 1 ಸೌಟು ಒಣ ಕೊಬ್ಬರಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಒಂದೆರಡು ಟೇಬಲ್ ಸ್ಪೂನು ಶುಂಠಿ, ಸೋಂಪು, ಯಾಲಕ್ಕಿ ಹುರಿದು ಪುಡಿ ಮಾಡಿದಂತಹ ಪುಡಿಯನ್ನು ಒಂದೆರಡು ಸ್ಪೂನು ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲವನ್ನು ನಾನು ಡ್ರೈ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಕಾದಂತಹ ಪಾಕವನ್ನು ನಾನು ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಉಂಡೆಗಳನ್ನು ಕಟ್ಕೊಳ್ತಾ ಇದ್ದೀನಿ. ನಾನು ಸ್ವಲ್ಪ ಪಾಕವೇ ಹಾಕ್ಕೊಂಡು ಪಾಕ ಎಷ್ಟು ಮಿಕ್ಸ್ ಆಗುತ್ತೋ ಅಷ್ಟು ಉಂಡೆಗಳನ್ನು ಕಲಿಸ್ಕೊಂಡು ಉಂಡೆಗಳನ್ನು ಕಟ್ಕೊಳ್ತೀನಿ. ಮತ್ತೆ ಉಳಿದಿರೋಂತಹ ಪುಡಿಗೆ ಮತ್ತೆ ಪಾಕವನ್ನು ಹಾಕ್ಕೊಂಡು ನಾನು ಉಂಡೆಗಳನ್ನು ಕಟ್ಕೊಳ್ತಾ ಇದ್ದೀನಿ. ಇದು ಬಿಸಿಯಾಗಿದ್ದರಿಂದ ಬೇಗ ಬೇಗನೆ ಕಟ್ಕೊಳ್ಬೇಕಾಗುತ್ತೆ, ಇಲ್ಲಾಂದರೆ ಉಂಡೆ ಕಟ್ಟೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಇಲ್ಲಾಂದರೆ ಜಾಸ್ತಿ ಬೆಲ್ಲವನ್ನು ಪಾಕವನ್ನು ತೆಗೆದುಕೊಳ್ಳುತ್ತೆ. ಈಗ ಉಂಡೆ ರೆಡಿಯಾಗಿದೆ, ಹುರಿಗಡಲೆ ಉಂಡೆ. ಇದನ್ನು ನಾವು ಎಷ್ಟು ತಿಂಗಳಾದರೂ ಸ್ಟೋರ್ ಮಾಡಬಹುದು. 2 ತಿಂಗಳವರೆಗೂ ಇಟ್ಟರೂ ಕೂಡ ಏನೂ ಆಗಿರಲ್ಲ. ಅಂದರೆ ಅಷ್ಟು ದಿನದವರೆಗೂ ಇಟ್ಕೊಂಡು ತಿನ್ನಬಾರ್ದು. ಉಂಡೆಗಳು ಆರಿದ ನಂತರ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಳ್ಬೇಕಾಗುತ್ತೆ. ಹಸಿ ಕೈಲೇ ಇವನ್ನ ಮುಟ್ಟಬಾರ್ದು, ಅಂದರೆ ನೀರಿನ ಕೈಲಿ ಮುಟ್ಕೂಡ್ದು. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Happy cooking.